ಎಲ್ಲರಿಗೂ ಶುಭೋದಯ. ನನ್ನ ಹೆಸರು ಶ್ರಾವ್ಯ ಜಿ ಎಂ. ನಾನು ಆರನೇ ತರಗತಿ ಬಿ ವಿಭಾಗದಲ್ಲಿ ಓದುತ್ತಿದ್ದೇನೆ. ನಾನು ದಿನಾಂಕ ಹದಿನೇಳು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಭಾಷಾ ಸಂಪತ್ತು ಎಂಬ ವರ್ಕ್ಶಾಪ್ನ ಅಟೆಂಡ್ ಮಾಡಿದೆ. ಅಲ್ಲಿ ನನಗೆ ಮಮತಾ ಮ್ಯಾಮ್ ಮತ್ತು ಜ್ಞಾನೇಶ್ವರ್ ತುಂಬ ಹೇಳ್ಕೊಟ್ರು. ಅದರಲ್ಲಿ ನನಗೆ ಅರ್ಥ ಆಗಿದ್ದು ಏನಂದರೆ, Kannada ಒಂದು ಸುಂದರವಾದ ಭಾಷೆ, ಅದನ್ನು ನಾವು ಸರಳವಾಗಿ ಮಾತನಾಡಬಹುದು. ಮತ್ತು ಜ್ಞಾನೇಶ್ವರ್ ನಮಗೆ ಹಾಸ್ಯ ಪ್ರಜ್ಞೆ ಬಗ್ಗೆ ಹೇಳ್ಕೊಟ್ರು. ಅಂದರೆ ಯಾವಾಗ, ಎಲ್ಲಿ, ಯಾವ, ಏನಕ್ಕೆ ಹಾಸ್ಯ ಮಾಡಬೇಕು ಅಂತ. ಮತ್ತು ನಮಗೆ ಕೆಲವೊಂದು ಹಾಸ್ಯ ಕವಿಗಳ ಬಗ್ಗೆಯೂ ಸಹ ಹೇಳಿದರು. ಉದಾಹರಣೆ ಬೀಜಿ ಮತ್ತು ದುಂಡಿರಾಜ್. ದುಂಡಿರಾಜ್ ಬರೆದಿರುವ ಒಂದು ಹಾಸ್ಯ ಕವಿತೆ ಏನೆಂದರೆ, ಬ್ಯಾಂಕಿನಲ್ಲಿ ಕೆಲಸ ಮಾಡಿ ಬೋರಾಗಿ ರೈಲ್ವೆ ನಿಲ್ದಾಣಕ್ಕೆ ಬಂದರೆ ರೈಲ್ವೆಯಲ್ಲೂ cheque book cheque book cheque book cheque book. ಮತ್ತು ನಮಗೆ ಚಟುವಟಿಕೆಗಳ ಮೂಲಕ ಒಂದು ಸಂದರ್ಭವನ್ನು ಹೇಗೆ ನಿಭಾಯಿಸಬೇಕು ಎಂದು ಸಹ ಹೇಳಿಕೊಟ್ಟರು. ಮತ್ತು ನಮಗೆ Kannada ಆ್ಯಪ್ಸ್ ಮತ್ತು ವೆಬ್ಸೈಟ್ ಬಗ್ಗೆ ಕೂಡ ಹೇಳಿಕೊಟ್ಟರು. ಉದಾಹರಣೆ ಕಗ್ಗ ಆ್ಯಪ್ ಮತ್ತು ಕೆಂಡ ಸಂಪಿಗೆ ವೆಬ್ಸೈಟ್. ಮತ್ತು ನಮ್ಮ ಮಾತಿನ ಮೇಲೆ ಹೇಗೆ ನಾವು ನಿಯಂತ್ರಣದ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಬೇಕು ಎಂದು ಸಹ ಹೇಳಿಕೊಟ್ಟರು. ಈ ವರ್ಕ್ಶಾಪ್ನ ಆಯೋಜಿಸಿದ ನಮ್ಮ ಶಾ ಶಾಲೆಗೂ ಮತ್ತು ನಮ್ಮ ಶಿಕ್ಷಕರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯೋಶಿತಾ. ನಾನು ಐದನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯಲ್ಲಿ ಭಾಷಾ ಸಂಪತ್ತು ಎಂಬುದರ ಬಗ್ಗೆ ಕಾರ್ಯಾಗಾರವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಾಗಾರದಲ್ಲಿ ನಾನು ನಮ್ಮ Kannada bhasheಯ ಪ್ರಬುದ್ಧತೆಯ ಬಗ್ಗೆ ತಿಳಿದುಕೊಂಡೆನು. ಹಾಗೆ Kannada ಭಾಷೆಯನ್ನು ಹೇಗೆ ನಾವು ನಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಸುಲಭವಾಗಿ ಹಾಗೂ ಸುಲಲಿತವಾಗಿ ಅರ್ಥ ಮಾಡಿಕೊಳ್ಳಬಹುದು ಎಂಬುದನ್ನು ಸಹ ತಿಳಿದೆನು. ಈ ವರ್ಕ್ಶಾಪಿನಲ್ಲಿ ನಾನು ಹಾಸ್ಯ ಪ್ರಜ್ಞೆಯ ಬಗ್ಗೆ ಸಹ ತಿಳಿದೆನು. ಹೇಗೆ ನಾವು ಹಾಸ್ಯ ಪ್ರಜ್ಞೆಯನ್ನು ಬೆಳೆಸಿಕೊಳ್ಳಬಹುದು ಹಾಗೂ ಉಪಯೋಗಿಸಿಕೊಳ್ಳಬಹುದು ಎಂಬುದನ್ನು ಸಹ ತಿಳಿದೆನು. ಈ ಕಾರ್ಯಾಗಾರದಲ್ಲಿ ನಾನು ಭಾಷಾ ಸಂಪತ್ತು ಎಂದರೇನು ಹಾಗೂ ಎಲ್ಲಿ ಉಪಯೋಗಿಸುತ್ತೇವೆ ಎಂಬುದನ್ನು ಸಹ ತಿಳಿದೆನು. ಈ ಕಾರ್ಯಾಗಾರವನ್ನು ಆಯೋಜಿಸಿದ ನನ್ನ ಶಾಲೆಗೂ ಹಾಗೂ ಶಿಕ್ಷಕರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು.